Welcome to my channel Bhagyalakshmi. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಆದಿ ಅವ್ರ ಭಾಷಣ ಮುಗಿಸ್ತಾರೆ. ಹಾಗೆ ಅಲ್ಲಿದ್ದ ಜನಗಳೆಲ್ಲ ಚಪ್ಪಾಳೆ ಹೊಡಿತಿರ್ತಾರೆ. ತುಂಬಾ ಚೆನ್ನಾಗಿ ಮಾತಾಡಿದ್ರಿ ಅಂತ ಅಲ್ಲಿದ್ದ ಗೆಸ್ಟ್ ಹೇಳ್ತಾರೆ. ನಮ್ಗೆಲ್ಲ ಇಷ್ಟೊಂದು ಸಹಾಯ ಮಾಡಿದಂತ ಈಶ್ವರ್ ಕಾಮತ್ ಅವ್ರಿಗೆ, ಭಾಗ್ಯ ಸೂರ್ಯವಂಶಿ ಅವ್ರಿಗೆ, ನಮ್ಮ ಊರಿನ ಪ್ರತಿಭೆ ಕರಿಬಸಪ್ಪ ಅವರು ಸನ್ಮಾನ ಮಾಡ್ಬೇಕು ಅಂತ ನಾನು ಕೇಳ್ಕೊತೀನಿ ಅಂತ ಪ್ರಿನ್ಸಿಪಾಲ್ ಹೇಳ್ತಿದಂಗೆ ಅಲ್ಲಿದ್ದ ಜನಗಳೆಲ್ಲ ಕೋಪ ಮಾಡ್ಕೊಬಿಡ್ತಾರೆ. ಸಾಕು ನಿಲ್ಸ್ರಿ ಅಂತ ಅಲ್ಲಿದ್ದ ಜನಗಳು ಹೇಳ್ತಿದಂಗೆ ಭಾಗ್ಯ ಮತ್ತೆ ಆದಿಗಂತೂ ಶಾಕ್ ಆಗುತ್ತೆ. ಯಾಕ್ ಸರ್ ಏನಾಯ್ತು ಅಂತ ಪ್ರಿನ್ಸಿಪಲ್ ಕೇಳ್ತಾರೆ. ಈ ತರ ನಾಟಕ ಮಾಡೋರ್ಗೆ ಸನ್ಮಾನ ಮಾಡೋದಕ್ಕೆ ನಾವು ಬಿಡೋದಿಲ್ಲ, ನಮ್ಮ ಊರಿನ ಮಾನ ಮರ್ಯಾದೆ ಹೊರಟೋಗುತ್ತೆ ಅಂತ ಹೇಳಿ ಅಲ್ಲಿದ್ದ ವ್ಯಕ್ತಿ ಹೇಳ್ತಾರೆ. ನಾಟಕನ ಏನ್ ನಾಟಕ ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ಇಷ್ಟೊತ್ತವರೆಗೂ ಹೇಳಿದ್ರಲ್ಲ ಅದೆಲ್ಲ ಸುಳ್ಳು ಅಂತ ಆ ವ್ಯಕ್ತಿ ಹೇಳ್ತಾರೆ. ಸುಳ್ಳ ಅದೇನ್ ಸುಳ್ಳು ಅಂತ ಆದಿ ಕೇಳ್ತಾರೆ. ಈ ಸ್ಕೂಲ್ಗೆ ಇಪ್ಪತ್ ಕಂಪ್ಯೂಟರ್ ಕೊಟ್ಟಿದೀವಿ ಅಂತ ಹೇಳ್ತಿದಿರಲ್ಲ, ಎಲ್ಲಿದೆ ಕಂಪ್ಯೂಟರ್? ಆಮೇಲೆ ಇನ್ನೂರ್ ಸೈಕಲ್ ಕೊಟ್ಟಿದೀವಿ ಅಂತ ಹೇಳ್ತಿದಿರಲ್ಲ, ಕೊಟ್ಟಿರದೆ ಎರಡ್ ಸೈಕಲ್. ಇಟ್ಟವ್ರಿಗೆಲ್ಲ ಯಾವಾಗ ಕೊಡ್ತೀರಾ ಅಂತ ಕೇಳಿದಕ್ಕೆ ಆಮೇಲೆ ಬರುತ್ತೆ ಅಂತ ಹೇಳಿದ್ರು. ಹೋಗಿ ಹೋಗಿ ಮಕ್ಳಿಗೆ ಮೋಸ ಮಾಡ್ತಿದ್ದೀರಾ, ಯಾಕೆ ಈ ತರ ಮಾಡ್ತಿದ್ದೀರಾ, ಈ ತರ ಮಾಡೋರ್ಗೆಲ್ಲ ಸನ್ಮಾನ ಮಾಡ್ಬೇಕಾ ಅಂತ ಅಲ್ಲಿರೋ ವ್ಯಕ್ತಿಗಳೆಲ್ಲ ಆದಿಗೆ ಬೈದ್ಬಿಡ್ತಾರೆ. ನೋಡಿ ಸುಮ್ನೆ ಏನೇನೋ ಮಾತಾಡ್ಬೇಡಿ, ಆ ತರ ನಾಟಕ ಮಾಡಿ ನಮ್ಗೇನೋ ಯೂಸ್ ಇಲ್ಲ ಅಂತ ಆದಿ ಹೇಳ್ತೀರಾ. ಓ ಈ ತರ ಡೈಲಾಗ್ ಎಲ್ಲ ಸಿನಿಮಾದಲ್ಲಿ ತುಂಬಾನೇ ಕೇಳ್ಬಿಟ್ಟಿದೀನಿ ಅಂತ ಆದಿ ಹೇಳ್ತಾರೆ. ಅದು ಅಂತ ಇಲ್ಲಿ ಆದಿ ಹೇಳಕ್ ಹೋಗ್ತಿದ್ರೆ ಭಾಗ್ಯ ತಡೀತಾರೆ. ಆದಿ ಅವರೇ ಅವ್ರು ಹೇಳ್ತಿರೋದು ಕರೆಕ್ಟ್ ಆಗಿದೆ, ನಮ್ ಕಡೆಯಿಂದ ತುಂಬಾನೇ ತಪ್ಪಾಗಿದೆ ಅಂತ ಭಾಗ್ಯ ಹೇಳ್ತಾರೆ. ಆದಿಗಂತೂ ಶಾಕ್ ಆಗುತ್ತೆ. ಭಾಗ್ಯ ಏನ್ ಹೇಳ್ತಿದ್ದೀರಾ ಅಂತ ಆದಿ ಹೇಳ್ತಾರೆ. ಹೌದು ಆದಿ ಅವರೇ, ನಮ್ ಟ್ರಸ್ಟ್ ಅಲ್ಲಿ ತುಂಬಾನೇ ಸ್ಕ್ಯಾಮ್ಗಳು ನಡೀತಿದೆ. ಆ ವಿಷಯ ಎಲ್ಲ ಗೊತ್ತಾದ್ಮೇಲೆನೆ ಅದ್ರ ಬಗ್ಗೆ ಕೂಲಂಕುಷವಾಗಿ ತಿಳ್ಕೊಬೇಕು ಅಂತಾನೆ ಹೇಳಿನೇ ನಾನ್ ಇಲ್ಲಿಗೆ ಬಂದಿರೋದು. ಆದಿ ಅವರೇ ಇವಾಗೇನು ಮಾತಾಡೋದ್ ಬೇಡ ಅಂತ ಭಾಗ್ಯ ಹೇಳ್ತಾರೆ. ಆದಿಗಂತೂ ಬೇಜಾರಾಗ್ಬಿಡುತ್ತೆ. ಎಂಟಿನೇ ಹೇಳ್ತಿದ್ದೀರಲ್ಲ ದುಡ್ಡನ್ನ ಹೊಡೆದಿದ್ದಾರೆ ಅಂತ, ನೀವು ನೋಡಿದ್ರೆ ಇಲ್ಲ ಅಂತ ಹೇಳ್ತಿದ್ದೀರಲ್ಲ ಸರ್, ಇಷ್ಟೆಲ್ಲ ಆದ್ಮೇಲೆ ಯಾವ ಮುಖ ಹೊತ್ಕೊಂಡು ನಮ್ಮೂರ್ಗೆ ಬಂದಿದ್ದೀರಾ? ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ ಅಂತ ಬಾಯ್ ಹೇಳಕ್ಕೆ ಮಾತ್ರ ಚಂದ ಅಂತ ಆ ವ್ಯಕ್ತಿಗಳು ಹೇಳ್ತಾರೆ. ನೋಡಿ ಪ್ಲೀಸ್ ಸುಮ್ನೆ ಬಾಯ್ ಬಂದಾಗೆ ಮಾತಾಡ್ಬೇಡಿ. ನಿಜ ಹೇಳ್ಬೇಕು ಅಂದ್ರೆ ಈ ತರ ಆಗ್ತಿರೋದು ನನ್ಗಾಗ್ಲಿ ಭಾಗ್ಯ ಅವ್ರಿಗೆ ಗೊತ್ತೇ ಇಲ್ಲ. ಇನ್ಫ್ಯಾಕ್ಟ್ ಭಾಗ್ಯ ಅವರು ರೀಸೆಂಟ್ ಆಗಿ ನಮ್ ಟ್ರಸ್ಟ್ ನ ಜಾಯ್ನ್ ಆಗಿರೋದು ಅಂತ ಆದಿ ಹೇಳ್ತಾರೆ. ಇವಾಗ ತಾನೇ ಕೆಲ್ಸಕ್ಕೆ ಸೇರಿ ಚೆನ್ನಾಗಿ ದುಡ್ಡು ಮಾಡ್ಬಿಟ್ಟಿದ್ದೀರಾ ಬಿಡಿ ಅಂತ ಆ ವ್ಯಕ್ತಿ ಹೇಳ್ತಿದಂಗೆ ಆದಿಗಂತೂ ತುಂಬಾನೇ ಕೋಪ ಬಂದ್ಬಿಡುತ್ತೆ. ನೋಡಿ ಅವ್ರ ಬಗ್ಗೆ ಕೆಟ್ಟಾಗ ಮಾತಾಡಿದ್ರೆ ಚೆನ್ನಾಗಿರಲ್ಲ, ನಮ್ ತಪ್ಪಿಗೆ ನಾವೇ ಪ್ರಾಯಶ್ಚಿತ ಮಾಡ್ಕೋತೀವಿ. ನೋಡಿ ನೀವೆಲ್ಲ ಬಾಗಿನ ಮೇಲೆ ಡೌಟ್ ಪಡ್ತಿದ್ದೀರಲ್ವಾ, ನೋಡಿ ಅವರು ಆತರ ಅಲ್ವೇ ಅಲ್ಲ, ನಮ್ ಟ್ರಸ್ಟ್ ಆಗಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ಇಡೀ ಹಳ್ಳಿನೇ ನಾನು ದತ್ತುಗೆ ತಗೋತಾ ಇದ್ದೀನಿ. ನೋಡಿ ಭಾಗ್ಯ ಅವ್ರ ಹೆಸರಲ್ಲಿ ಇಲ್ಲೆಲ್ಲ ಡೆವಲಪ್ಮೆಂಟ್ ಆಗುತ್ತೆ ಅಂತ ಆದಿ ಹೇಳ್ತಿದಂಗೆ ಅಲ್ಲಿದ್ದ ಜನಗಳು ಹಾಗೆ ಮಕ್ಳೆಲ್ಲ ಚಪ್ಪಾಳೆ ಹೊಡಿಕೆ ಶುರು ಮಾಡ್ತಾರೆ. ನೀವು ಯಾವ ಎಂ ಡಿಗೆ ಬೈತಾ ಇದ್ರಿ ಆ ಎಂ ಡಿನ ಹೊಗಳ ತರ ನಾನು ಮಾಡ್ತೀನಿ ಅಂತ ಆದಿ ಹೇಳ್ತಾರೆ. ಹಾಗೆ ಮತ್ತೆ ಚಪ್ಪಾಳೆ ಹೊಡಿತಿರ್ತಾರೆ. ಭಾಗ್ಯ ಮನೆಯವ್ರಿಗಂತೂ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಇಲ್ಲಿ ಆದಿ ಹಾಗೂ ಭಾಗ್ಯ ಪ್ರತಿಯೊಂದು ಸ್ಕೂಲ್ ಅಲ್ಲಿರೋ ಕ್ಲಾಸ್ ಹೋಗಿ ಮಾತಾಡ್ತಿರ್ತಾರೆ. ನಿಜಾಗ್ಲೂ ನಾವ್ ಮಾತಾಡಿದ್ದು ಖುಷಿ ಆಯ್ತಾ ಅಥವಾ ಬೋರ್ ಆಗ್ತಿತ್ತಾ ಅಂತ ಭಾಗ್ಯ ಕೇಳ್ತಿರ್ತಾರೆ ಮಕ್ಳಿಗೆ. ಇನ್ನೊಂದ್ ಕಡೆ ಅದೇ ಕ್ಲಾಸ್ ಅಲ್ಲಿ ಆದಿ ಯಾರ ಜೊತೆನೋ ಕಾಲ್ ಅಲ್ಲಿ ಮಾತಾಡ್ತಿರ್ತಾರೆ. ಇಲ್ಲಾಕ ನಿಜವಾಗ್ಲೂ ಖುಷಿ ಆಯ್ತು, ಇಷ್ಟ ಆಯ್ತು ಅಂತ ಅಲ್ಲಿದ್ದ ಸ್ಕೂಲ್ ಹುಡುಗಿ ಹೇಳ್ತಾರೆ. ನಿಜ ಹೇಳ್ತಿದ್ಯಾ ಅಥವಾ ನಾನು ಇಲ್ಲಿರೋದಕ್ಕೆ ಹೇಳ್ತಾ ಇದೀಯಾ ಅಂತ ಭಾಗ್ಯ ಕೇಳ್ತಾರೆ. ನಿಜವಾಗ್ಲೂ ಖುಷಿ ಆಯ್ತು ಅಂತ ಒಂದ್ ಹುಡುಗಿ ಹೇಳ್ತಾರೆ. ಅಕ್ಕ ನೀವು ಈ ಹಳ್ಳಿನೇ ದತ್ತುಗೆ ತಗೊಂಡಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾರೆ ಒಂದ್ ಹುಡುಗಿ. ಇಲ್ಲ ಪುಟ್ಟ, ನಾನು ದತ್ತು ತಗೊಂಡಿಲ್ಲ, ಅಲ್ಲಿ ನಿಂತಿದ್ದಾರೆ ನೋಡು ಫೋನಲ್ಲಿ ಮಾತಾಡ್ ಅವರು ಅಂತ ಭಾಗ್ಯ ಹೇಳ್ತಾರೆ. ಮಕ್ಳೆಲ್ಲ ಖುಷಿಯಿಂದ ಆದಿನೇ ನೋಡ್ತಾ ಇರ್ತಾರೆ. ಹಾಗಾದ್ರೆ ನಮ್ ಸಮಸ್ಯೆಗೆಲ್ಲ ಪರಿಹಾರ ಸಿಗುತ್ತಾಕ ಅಂತ ಆ ಹುಡುಗಿ ಕೇಳ್ತಿದೆ. ಖಂಡಿತವಾಗ್ಲೂ ಸಿಗುತ್ತೆ ಪುಟ್ಟ ಅಂತ ಭಾಗ್ಯ ಹೇಳ್ತಾರೆ. ಹಾಗೆ ಮಕ್ಳು ಒಂದಾದ ಮೇಲೆ ಒಂದು ಪ್ರಶ್ನೆ ಕೇಳ್ತಾನೆ ಇರ್ತಾರೆ. ನಮ್ಮೂರಲ್ಲಿ ಕರೆಂಟ್ ಇಲ್ಲ, ಓದ್ಕೊಳಕ್ಕೆ ನಮ್ಗೆ ಅವಕಾಶ ಸಿಗುತ್ತಲ್ವಾ ಅಂತ ಅವ್ರಿಗೆ ಕೇಳ್ತಿದ್ರೆ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಭಾಗ್ಯ ಹೇಳ್ತಾರೆ. ಎಲ್ಲ ಮಕ್ಳು ಖುಷಿಯಿಂದ ಭಾಗ್ಯನ ತಪ್ಕೋತಾರೆ. ನೋಡಿ ಶ್ರೇಷ್ಠ ತಂಡವಂತೂ ತುಂಬಾನೇ ಕೋಪ ಮಾಡ್ಕೋತಾರೆ. ಶ್ರೇಷ್ಠ ನೋಡುತ್ತೀಯ ಬಿಲ್ಡಪ್, ಎಲ್ ಹೋದ್ರು ಎಲ್ ಬಂದ್ರು ಎಲ್ಲಾ ಕಡೆನೂ ಇವಳ್ದು ಬಿಲ್ಡಪ್. ಇವಳನ್ನ ಉಗ್ಲಿ ಅಟ್ಟಕೇರ್ಸಕ್ಕೆ ಒಂದ್ ನಾಲ್ಕ್ ಜನ ಸಿಕ್ಕೇ ಸಿಗ್ತಾರೆ ಅಂತ ತಾಂಡವ್ ಹೇಳ್ತಾರೆ. ಹೌದು ತಾಂಡವ್, ಹೇಗಾದ್ರೂ ಮಾಡಿ ಇವಳ ಇಮೇಜ್ ನ ಡ್ಯಾಮೇಜ್ ಮಾಡೋಣ ಅಂದ್ರೆ ಎಲ್ರು ಹೊಗಳಿ ಹೊಗಳಿ ಇವಳನ್ನ ಅಟ್ಟಕ್ಕೆ ಏರ್ಸ್ತಾ ಇದಾರೆ ಅಂತ ಶ್ರೇಷ್ಠ ಹೇಳ್ತಾರೆ. ಈ ತರ ನಾಟಕ ಮಾಡ್ಕೊಂಡೆ ಇಡೀ ಜೀವನ ತಳ್ಬಿಟ್ಲು, ಅದ್ ಯಾವಾಗ ನಿಲ್ಲಿಸ್ತಾಳೋ ಏನೋ ಅಂತ ತಾಂಡವ್ ಹೇಳ್ತಾರೆ. ಹೆಂಗ್ ನಿಲ್ಲಿಸ್ತಾಳೆ ತಾಂಡವ್? ಇಷ್ಟು ವರ್ಷದಿಂದ ಇವಳು ಮಾಡ್ಕೊಂಡ್ ಬಂದಿರೋದೇ ಇದೆ ಅಲ್ವಾ, ಅದ್ರಿಂದಾನೇ ಅಲ್ವಾ ಎಲ್ಲಾನು ಬೀಳಿಸ್ಕೊಂಡಿರೋದು, ಅದನ್ ಬಿಟ್ಟು ಹೇಗಿರ್ತಾಳೆ ಅಂತ ಶ್ರೇಷ್ಠ ಹೇಳ್ತಾರೆ. ಅದೇನೋ ಗಾದೆ ಇದೆಯಲ್ಲ, ಹುಟ್ಟು ಗುಣ ಸುಟ್ಟು ಹೋಗಲ್ಲ ಅಂತ, ಅದು ಇದೆ ಅಂತ ಹೇಳಿ ತಾಂಡವ್ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ಶ್ರೇಷ್ಠ ಮಾತ್ರ ಅಲ್ಲೇ ನಿಂತ್ಕೊಂಡು ಭಾಗ್ಯನೇ ನೋಡ್ತಿರ್ತಾರೆ. ಇಲ್ಲಿ ಆದಿ ಭಾಗ್ಯ ಅವರು ಮಕ್ಳ ಜೊತೆ ಖುಷಿಯಾಗಿರೋದ್ ನೋಡಿ ತುಂಬಾ ಖುಷಿ ಆಗ್ತಾರೆ. ಭಾಗ್ಯ ಅವರೇ ಒಂದ್ ನಿಮಿಷ ಬರ್ತೀರಾ ಅಂತ ಆದಿ ಹೇಳ್ತಾರೆ. ಹಾ ಅಂತ ಹೇಳಿ ಇಲ್ಲಿ ಭಾಗ್ಯ ಆದಿ ಜೊತೆ ಮಾತಾಡಕ್ ಹೋಗ್ತಾರೆ. ಅಲ್ಲ ಭಾಗ್ಯ, ನಮ್ ಟ್ರಸ್ಟ್ ಅಲ್ಲಿ ಈ ತರ ಆಗ್ತಿದೆ ಅಂದ್ರೆ ನಿಜವಾಗ್ಲೂ ನನ್ ಕೈಲಿ ನಂಬಕ್ಕೆ ಆಗ್ತಿಲ್ಲ ಅಂತ ಆದಿ ಹೇಳ್ತಾರೆ. ಆದಿ ಅವರೇ, ಇದನ್ನ ನಾನು ನಿಮ್ಮ ಹತ್ರ ತುಂಬಾ ಹಿಂದೆನೆ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ನನ್ನ ಹತ್ರ ಸಾಕ್ಷಿಗಳು ಇಲ್ದಿರೋ ಕಾರಣಕ್ಕೆ ನಾನು ಸುಮ್ನಾಗ್ಬಿಟ್ಟೆ ಅಂತ ಭಾಗ್ಯ ಹೇಳ್ತಾರೆ. ಅಲ್ಲ ಭಾಗ್ಯ, ಈ ವಿಷಯನ ನನ್ನಿಂದ ಯಾಕೆ ಮುಚ್ಚಿಟ್ರಿ? ನೀವು ಅವತ್ತೇ ಹೇಳಿದ್ರೆ ನಿಜವಾಗ್ಲೂ ನನ್ ಎಲ್ಲಾನು ಸರಿ ಮಾಡ್ತಿದ್ದೆ ಅಂತ ಆದಿ ಹೇಳ್ತಾರೆ. ಸಾರಿ ಆದಿ ಅವರೇ, ನನ್ ಕನ್ಸು ಇದನ್ನ ತುಂಬಾ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಬೇಕಾಗಿರೋ ವಿಷಯ, ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ನಮ್ ಟ್ರಸ್ಟ್ ಹೆಸರು ಹಾಳಾಗುತ್ತೆ ಅಂತ, ಅದಕ್ಕೋಸ್ಕರ ಜಾಗೃತೆಯಿಂದ ಎಲ್ಲಾನು ಹ್ಯಾಂಡಲ್ ಮಾಡೋಣ ಅಂತ ನಾನ್ ಅನ್ಕೊಂಡೆ ಅಂತ ಭಾಗ್ಯ ಹೇಳ್ತಾರೆ. ಬಟ್ ಈ ತರ ಮೋಸ ಮಾಡೋರ್ನ ನಾನಂತೂ ಯಾವತ್ತೂ ಸುಮ್ನೆ ಬಿಡಲ್ಲ ಭಾಗ್ಯ ಅವರೇ ಅಂತ ಆದಿ ಹೇಳ್ತಾರೆ. ನಾನು ಬಿಡೋದಿಲ್ಲ ಆದಿ ಅವರೇ, ಪುಣ್ಯ ಕೆಲ್ಸಕ್ಕೆ ಅಡ್ಡ ಬರೋರ್ನ ನಾನು ಕೂಡ ಯಾವ್ದೇ ಕಾರಣಕ್ಕೂ ಬಿಡೋದಿಲ್ಲ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಅದೇ ಉದ್ದೇಶದಿಂದ ನಾನು ಈ ಕೆಲ್ಸಕ್ಕೆ ಸೇರಿದ್ದು ಅಂತ ಭಾಗ್ಯ ಹೇಳ್ತಿದ್ರೆ ಇದನ್ನೆಲ್ಲ ಶ್ರೇಷ್ಠ ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊತಾರೆ. ಭಾಗ್ಯ, ಆಕ್ಚುಲ್ ಆಗಿ ಹೇಗ್ thanks ಹೇಳ್ಬೇಕು ನಿಮ್ಗೆ ಅಂತ ಗೊತ್ತಾಗ್ತಿಲ್ಲ, ಯಾಕೆಂದ್ರೆ ತುಂಬಾ ವಿಷಯಗಳಲ್ಲಿ ನೀವು ನಂಗೆ ಸಹಾಯ ಮಾಡಿದೀರಾ ಅಂತ ಆದಿ ಹೇಳ್ತಾರೆ. ಚೇಚೆ, thanks ಎಲ್ಲ ಯಾಕೆ ಹೇಳ್ತಿದ್ದೀರಾ ಆದಿ ಅವರೇ, ಇದು ಬರೀ ನನ್ನ ಪ್ರೊಫೆಷನಲ್ ವಿಷಯ ಅಲ್ಲ, ಇದು ನನ್ನ ಪರ್ಸನಲ್ ವಿಷಯ ಆಗೇ ಆಗುತ್ತೆ. ಇದನ್ನೆಲ್ಲ ಯಾರ್ ಮಾಡಿದ್ದು ಅಂತ ನಾನು ಕಂಡಿಡ್ದೇ ಹಿಡಿತೀನಿ. ಆಕ್ಚುಲಿ ಇವತ್ತಿಂದಾನೇ ಕಂಡಿಡಿಯಕ್ಕೆ ಶುರು ಮಾಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಎಸ್ ಭಾಗ್ಯ, ನಿಮ್ ಜೊತೆ ನಾನಿದ್ದೀನಿ ಅಂತ ಆದಿ ಹೇಳ್ತಾರೆ. Thanks ಆದಿ ಅವರೇ ಅಂತ ಭಾಗ್ಯ ಹೇಳ್ತಾರೆ. ನಾನು ಅನ್ಕೊಂಡಂಗೆ ಎಲ್ಲ ಆಗ್ತಿದೆ, ಇಲ್ಲಿನೂ ಏನಾದ್ರು ಮಾಡ್ಬೇಕು, ಒಟ್ನಲ್ಲಿ ಆದಿ ಭಾಗ್ಯ ಮಾತಾಡ್ತಿರೋ ತರ ಮಾಡ್ಲೇಬೇಕು ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ಭಾಗ್ಯ ಅವರೇ, ನೀವು ಮಕ್ಳ ಜೊತೆ ಮಾತಾಡ್ಕೊಂಬನ್ನಿ, ನಾನು ಹೊರಗಡೆ ಇರ್ತೀನಿ ಅಂತ ಹೇಳಿ ಆದಿ ಹೋಗ್ತಾರೆ. ಸರಿ ಅಂತ ಭಾಗ್ಯ ಹೇಳ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಮಕ್ಳ ಜೊತೆ ಖುಷಿಯಿಂದ ಮಾತಾಡ್ಕೊಂಡು ಹೊರಗಡೆ ಬರ್ತಾರೆ. ಮನೆಯವರೆಲ್ಲ ಬೇಜಾರ್ ಮಾಡ್ತಾ ಕೂತಿರ್ತಾರೆ ಆಚೆ. ಅಲ್ಲಿ ಆದಿ ತಾಂಡವ್ ಶ್ರೇಷ್ಠ ಕೂಡ ಇರ್ತಾರೆ. ಏನ್ ಭಾಗ್ಯ, ಅಂತೂ ತುಂಬಾನೇ ಕೋಪ ಬರ್ತಿದೆ ಭಾಗ್ಯ ಅವರೇ, ನನ್ ಮೇಲೆ ನಂಗೆ ಬೇಜಾರಾಗ್ತಿದೆ ಅಂತ ಆದಿ ಕೋಪ ಮಾಡ್ಕೋತಾರೆ. ಅಶೋ ಆದಿ ಅವರೇ, ನಿಮ್ ಮೇಲೆ ನೀವು ಬೇಜಾರ್ ಮಾಡ್ಕೊಳ್ಳೋಂಥದ್ದು ಏನಿದೆ ಅಂತ ಭಾಗ್ಯ ಹೇಳ್ತಾರೆ. ಇಲ್ಲ ಭಾಗ್ಯ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಾನೆ ನಾವು ಈ ಟ್ರಸ್ಟ್ ನ ಓಪನ್ ಮಾಡಿದ್ದು, ಅದೇ ನಿಜವಾಗ್ಲೂ ಆದ್ರಿಂದ ಎಲ್ಲರಿಗೂ ಒಳ್ಳೇದಾಗ್ತಿದ್ಯಾ ಅಂತ ನಾನೊಂದ್ಸಲ ಚೆಕ್ ಮಾಡ್ಬೇಕಾಯ್ತು. ಇಲ್ಲ ನನ್ ಗಮನಕ್ಕೆ ಬರ್ತೆ ಇಂತ ಅನ್ಯಾಯ ಆಗ್ತಿದೆ ಅಂದ್ರೆ ನಿಜವಾಗ್ಲೂ ನನ್ಗೆ ಅರಗಿಸ್ಕೊಳಕ್ಕೆ ಆಗ್ತಾ ಇಲ್ಲ ಅಂತ ಆದಿ ಹೇಳ್ತಾರೆ. ಆದಿ ಅವರೇ, ಪ್ಲೀಸ್ ಬೇಜಾರ್ ಮಾಡ್ಕೋಬೇಡಿ, ನಿಮ್ ಉದ್ದೇಶ ಒಳ್ಳೇದಾಗಿರೋದ್ರಿಂದಾನೇ ಎಲ್ಲ ಸತ್ಯ ಗೊತ್ತಾಗುವಾಗಾಯ್ತು ಅಂತ ಭಾಗ್ಯ ಹೇಳ್ತಾರೆ. ಆದ್ರೂ ಭಾಗ್ಯ ಅವರೇ ಜಾಗದಲ್ಲೂ ಮೋಸ ಮಾಡ್ತಾರಲ್ಲ, ನಿಜವಾಗ್ಲೂ ಅವ್ರಿಗೆ ಮನ್ಸಾದ್ರೂ ಹೇಗ್ ಬರುತ್ತೆ, ನನ್ಗೆ ಇದನ್ನ ತಡ್ಕೊಳಕ್ಕೆ ಆಗ್ತಿಲ್ಲ ಭಾಗ್ಯ ಅಂತ ಆದಿ ಹೇಳ್ತಾರೆ. ಸಮಾಧಾನ ಮಾಡ್ಕೊಳ್ಳಿ ಆದಿ ಅವರೇ ಅಂತ ಭಾಗ್ಯ ಹೇಳ್ತಾರೆ. ಆದ್ರೂ ಭಾಗ್ಯ, ಯಾರು ಆಗಿರ್ಲಿ ನಾನಂತೂ ಸುಮ್ನೆ ಬಿಡಲ್ಲ ಆದಿ ಹೇಳ್ತಾರೆ. ನಾನು ಕೂಡ ಸುಮ್ನೆ ಬಿಡಲ್ಲ ಅಂತ ಭಾಗ್ಯ ಹೇಳ್ತಾರೆ. ಶ್ರೇಷ್ಠಗಂತೂ ಟೆನ್ಷನ್ ಶುರು ಆಗುತ್ತೆ. ಭಾಗ್ಯ ಅವರೇ, ಒಂದ್ ವಿಷಯ ಕೇಳ್ಬೇಕಾಗಿತ್ತು, ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ ಅಂತ ಆದಿ ಹೇಳ್ತಾರೆ. ಪಕ್ಕಾ ಇವಳು ಕನಿಕಾ ಹೆಸರು ಹೇಳ್ತಾಳೆ, ಕನಿಕಾ ಸಿಗಾಕೊಂಡ್ಲು ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ಇಲ್ಲಿ ಭಾಗ್ಯ ಕನಿಕನ್ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಹೇಳಿ ಭಾಗ್ಯ, ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ ಅಂತ ಆದಿ ಹೇಳ್ತಾರೆ. ಅನುಮಾನ ಯಾಕೆ, ಇವಾಗ ಎಲ್ಲ ಕ್ಲಿಯರ್ ಆಗ್ತಿದೆ ಯಾರಿರ್ಬೋದು ಅಂತ ಅಂತ ಭಾಗ್ಯ ಮನ್ಸಲ್ಲಿ ಅನ್ಕೋತಾರೆ. ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಆದಿ ಅವರೇ, ಆದಷ್ಟು ಬೇಗ ಇದ್ರಿಂದ ಯಾರಿದ್ದಾರೆ, ಯಾರ್ ಕೈವಾಡ ಐತೆ ಅನ್ನೋದು ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಫ್ರೆಂಡು, ನನ್ ಸೊಸೆ ಅಷ್ಟು ಸುಲಭವಾಗಿ ಯಾರನ್ನು ಬಿಡೋಳಲ್ಲ, ಅದ್ರಲ್ಲೂ ಇಂಥ ಅನ್ಯಾಯ ನಡೀತಿದೆ ಅಂತ ಗೊತ್ತಾದ್ಮೇಲೆ ಅವಳಂತೂ ಸಹಿಸ್ಕೊಳ್ಳೋದು, ನೀನು ತಲೆನೇ ಕೆಡ್ಸ್ಕೋಬೇಡ, ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಕೊಡ್ಸೇ ಕೊಡಿಸ್ತಾಳೆ, ನನ್ ಸೊಸೆ ಕೈಯಿಂದ ಯಾರು ತಪ್ಸ್ಕೊಳಕ್ಕಾಗಲ್ಲ ಅಂತ ಕುಸುಮ ಅವ್ರು ಹೇಳ್ತಾರೆ. ಸೊಸೆ ಬಗ್ಗೆ ಉಗ್ಲಕ್ಕೆ ಚಾನ್ಸ್ ಸಿಕ್ಬಿಟ್ರೆ ಬಂದ್ಬಿಡ್ತಾರೆ ದೊಡ್ಡದಾಗಿ ಅಂತ ಹೇಳಿ ಶ್ರೇಷ್ಠ ಮನ್ಸಲ್ ಬೈಕೋತಾರೆ. ಇಷ್ಟು ವರ್ಷ ನನ್ ಕೈಲಿ ಕಂಡಿಡಿಯಕ್ಕೆ ಆಗ್ದಿರೋದನ್ನ ನೀವು ಬಂದಿರೋ ಒಂದೇ ಒಂದ್ ತಿಂಗಳಲ್ಲಿ ಕಂಡಿಡ್ತಿದ್ದೀರಾ, ನನ್ಗೆ ಯಾಕೆ ಇಷ್ಟು ದಿನ ಗೊತ್ತಾಗ್ಲಿಲ್ಲ ಅಂತ ಹೇಳಿ ನನ್ ಮೇಲೆ ನಂಗೆ ಬೇಜಾರಾಗ್ತಿದೆ ಅಂತ ಆದಿ ಹೇಳಿ ಬೇಜಾರ್ ಮಾಡ್ಕೋತಾರೆ. ಬೇಜಾರ್ ಮಾಡ್ಕೋಬೇಡಿ ಆದಿ ಅವರೇ, ಕೆಲವು ಸಲ ಹಾಗೆ ನಾವು ತುಂಬಾ ನಮ್ದವ್ರೆ ನಮ್ ಬೆನ್ನಿಗೆ ಚೂರಿ ಹಾಕ್ಬಿಡ್ತಾರೆ. ನಿಮ್ ಮನ್ಸು ತುಂಬಾ ಒಳ್ಳೇದು ಆದಿ ಅವರೇ, ಹಾಗಾಗಿ ನೀವ್ ಯಾರನ್ನು ಅನುಮಾನಿಸ್ಲಿಲ್ಲ, ಎಲ್ಲಾರು ನಿಮ್ ತರನೇ ಒಳ್ಳೆಯವರು ಅಂತ ನೀವ್ ಅನ್ಕೋಬಿಟ್ರಿ ಅಂತ ಭಾಗ್ಯ ಹೇಳ್ತಾರೆ. ಫ್ರೆಂಡು ನಾನ್ ಹೇಳಿದ್ನಲ್ಲ, ನೀನು ತಲೆ ಕೆಡ್ಸ್ಕೋಬೇಡ, ನನ್ ಸೊಸೆ ಇದ್ದಾಳಲ್ಲ ಎಲ್ಲ ನೋಡ್ಕೋತಾಳೆ ಅಂತ ಕುಸುಮ ಅವ್ರು ಹೇಳ್ತಾರೆ. ಮೊದ್ಲು ಯಾರು ಅಂತ ಗೊತ್ತಾಗ್ಲಿ, ಅವ್ರಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅಂತ ನಂಗೆ ಚೆನ್ನಾಗ್ ಗೊತ್ತು, ನಮ್ ಕಂಪ್ನಿಯಿಂದ ನಮ್ ಟ್ರಸ್ಟ್ ಇಂದ ಒದ್ದು ಹೊರಗಡೆ ಹಾಕ್ತೀನಿ ಅಂತ ಆದಿ ಕೋಪ ಮಾಡ್ಕೋತಾರೆ. ಹಾಗೆ ಇಲ್ಲಿ ಶ್ರೇಷ್ಠ ಆಮೇಲೆ ಕನಿಕಾಗೆ ಕಾಲ್ ಮಾಡ್ತಾರೆ. ಎಲ್ಲ ವಿಷಯ ಗೊತ್ತಾಯ್ತು, ಸಿಗಾಕೊಂಡೆ ನೀನು ಅಂತ ಶ್ರೇಷ್ಠ ಹೇಳ್ತಾರೆ. ವಾಟ್ ಅಂತ ಕನಿಕಾ ಶಾಕ್ ಅಲ್ಲಿ ಕೇಳ್ತಾರೆ. ಎಸ್ ಕನಿಕಾ, ಆದಿ ಅವ್ರ ಮುಂದೆ ಎಲ್ಲಾ ವಿಷಯ ಓಪನ್ ಆಯ್ತು ಅಂತ ಶ್ರೇಷ್ಠ ಹೇಳ್ತಾರೆ. ಅಂದ್ರೆ ಭಾಗ್ಯ ನನ್ನ ಹೆಸರನ್ನ ಹೇಳ್ಬಿಟ್ಲಾ ಅಂತ ಕನಿಕಾ ಕೇಳ್ತಾರೆ. ನಿನ್ ಹೆಸರು ಅಂತೂ ಹೇಳಿಲ್ಲ, ಮಿಕ್ಕಿದೆಲ್ಲ ಹೇಳಿದಾಳೆ ಅಂತ ಶ್ರೇಷ್ಠ ಹೇಳ್ತಾರೆ. ಇದರ ತರ ನೀನು ತಡಿಬೇಕಲ್ವಾ, ಇದಕ್ಕೆ ನಾನು ನಿನ್ನ ಅವ್ಳ ಜೊತೆ ಕಳ್ಸಿದ್ದು ಅಂತ ಕನಿಕಾ ಹೇಳ್ತಾರೆ. ವೇಟ್ ವೇಟ್ ವೇಟ್, ಟೆನ್ಷನ್ ಆಗ್ಬೇಡ, ಬಟ್ ಹುಷಾರಾಗಿರು ಅಷ್ಟೇ ಅಂತ ಹೇಳಿ ಕಾಲ್ ನ ಕಟ್ ಮಾಡ್ತಾರೆ ಶ್ರೇಷ್ಠ. ಇವಳೇ ಇವಳು ಹೆಲ್ಪ್ ಮಾಡು ಅಂತ ಹೇಳಿ ಅಲ್ಲಿ ಸೇರ್ಸಿದ್ರೆ ನನ್ಗೆ ಹಿಂಸೆ ಕೊಡ್ತಿದ್ದಾಳಲ್ಲ, ವೇಸ್ಟ್ ಇವಳು ಅಂತ ಹೇಳ್ತಾರೆ ಕನಿಕಾ. ಹಾಗೆ ಇಲ್ಲಿ ಕನಿಕಾಗೆ ಒಂದು ವಾಯ್ಸ್ ಮೆಸೇಜ್ ಬರುತ್ತೆ. ಕನಿಕಾ ಬೇಗ ನ್ಯೂಸ್ ನೋಡು, ನಿಮ್ಮ ಆದಿ ಬ್ರದರ್ ಸಂಬಂಧಪಟ್ಟಂತೆ ಏನೋ ನ್ಯೂಸ್ ಅಲ್ಲಿ ಬರ್ತಿದೆ ಅಂತ ಅವ್ರ ಫ್ರೆಂಡ್ ವಾಯ್ಸ್ ಮೆಸೇಜ್ ನ ಕಳ್ಸಿರೋದನ್ನ ಕನಿಕಾ ಕೇಳಿಸ್ಕೊಂಡು ಟಿವಿ ಆನ್ ಮಾಡ್ತಾರೆ. ಆದೀಶ್ವರ್ ಕಾಮತ್ ಅವ್ರಿಗೆ ಬಂತು ಕಂಕಣ ಭಾಗ್ಯ ಅಂತ ಹೇಳಿ ನ್ಯೂಸ್ ಅಲ್ಲಿ ಬರ್ತಿರೋ ನೋಡಿ ಕನಿಕಾ ಅಂತೂ ಶಾಕ್ ಆಗ್ತಾರೆ. ಡ್ಯಾಡ್ ಆತೆ ಅಂತ ಹೇಳಿ ಕರೀತಾರೆ ಕನಿಕಾ. ಏನಾಯ್ತಮ್ಮ, ಏನ್ ಕತೆ ಅಂತ ಇಲ್ಲಿ ಕಾಮತ್ ಅವರು ಕೇಳ್ತಾರೆ. ಅಲ್ಲಿ ನೋಡಿ ಡ್ಯಾಡ್ ಅಂತ ಕನಿಕಾ ಟಿವಿ ತೋರಿಸ್ತಾರೆ. ಹಾಗೆ ಇಲ್ಲಿ ಹೇಳ್ತಾ ಇರ್ತಾರೆ ಆದೀಶ್ವರ್ ಕಾಮತ್ ಅವ್ರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ, ಭಾಗ್ಯ ಅವರು ಅವ್ರ ಜೊತೆ ರಿಲೇಶನ್ಶಿಪ್ ಹಾಗೆ ಎಂ ಡಿ ಆಗೋದಕ್ಕೆ ಅವ್ರಿಗೆ ಯಾವ ಅರ್ಹತೆನೂ ಇಲ್ಲ ಅಂದ್ರೂ ಇಲ್ಲಿ ಆದೀಶ್ವರ್ ಕಾಮತ್ ಅವರು ಬೇಕು ಅಂತ ಭಾಗ್ಯ ಅವ್ರನ್ನೇ ಅವರ ಟ್ರಸ್ಟಿಗೆ ಎಂ ಡಿ ಮಾಡಿದ್ದಾರೆ. ಹಾಗೆ ಒಂದು ಕಾರ್ಯಕ್ರಮದಲ್ಲಿ ಇಬ್ರು ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ, ಜೊತೆಗೆ ಒಂದು ಫೋಟೋ ವೈರಲ್ ಆಗಿದೆ ಅಂತ ನ್ಯೂಸ್ ಅಲ್ಲಿ ಹೇಳ್ತಿರ್ತಾರೆ. ಕಡೆ ಆದಿ ಕೋಪ ಮಾಡ್ಕೋತಿರ್ತಾರೆ. ಇಲ್ಲ ಇದನ್ನ ಹೀಗೆ ಬಿಟ್ರೆ ತುಂಬಾ ತೊಂದರೆ ಆಗುತ್ತೆ, ಅದ್ ಯಾರೇ ಆದ್ರೂ ಸರಿ, ಇದರಿಂದ ಯಾರಿದ್ರು ಅವ್ರನ್ನ ಮಾತ್ರ ಸುಮ್ನೆ ಬಿಡಲ್ಲ ಅಂತ ಹೇಳಿ ಆದಿ ಕೋಪ ಮಾಡ್ಕೋತಿರ್ತಾರೆ. ಅದೇ ಸಮಯಕ್ಕೆ ಶ್ರೇಷ್ಠ ಒಂದು ಆದಿ ಅವರೇ ಆದಿ ಅವರೇ ಜನಗಳು ಇಷ್ಟೊಂದು ಚೀಪ್ ಮಟ್ಟಕ್ಕೆ ಹಿಡಿತಾರ, ನಂಗೆ ಅಸಹ್ಯ ಆಗ್ತಿದೆ ಅಂತ ಶ್ರೇಷ್ಠ ಹೇಳ್ತಾರೆ. ಏನಾಯ್ತು ಅಂತ ಆದಿ ಕೇಳ್ತಾರೆ. ವಿಷಯನ ಹೇಗ್ ತಗೋತಿರೋ ಅಂತ ಗೊತ್ತಿಲ್ಲ ಅಂತ ಶ್ರೇಷ್ಠ ಹೇಳ್ತಾರೆ. ಶ್ರೇಷ್ಠ ಅದೇನು ಅಂತ ಹೇಳಿ, ನಾನು ಆಲ್ರೆಡಿ ಅಪ್ಸೆಟ್ ಆಗಿದ್ದೀನಿ ಅಂತ ಆದಿ ಹೇಳ್ತಾರೆ. That's okay ಆದಿ ಅವರೇ, ನಾನು ಹೇಳಲ್ಲ ಬಿಡಿ ಅಂತ ಶ್ರೇಷ್ಠ ಹೇಳ್ತಾರೆ. ಪ್ಲೀಸ್ ಶ್ರೇಷ್ಠ ಅವರೇ ಅಂತ ಆದಿ ಕೇಳ್ತಾರೆ. ಹಾಗೆ ಇಲ್ಲಿ ಶ್ರೇಷ್ಠ ತನ್ನ ಫೋನ್ ಅಲ್ಲಿ ನ್ಯೂಸ್ ನ ಪ್ಲೇ ಮಾಡ್ತಾರೆ. ಹಾಗೆ ಇಲ್ಲಿ ಹೇಳ್ತಿರ್ತಾರೆ ಅವರಿಬ್ರ ಮಧ್ಯೆ ಏನೋ ರಿಲೇಶನ್ಶಿಪ್ ಇದೆ, ಅದಕ್ಕೋಸ್ಕರ ಅವರು ಉಂಡಿನ ಮಾಡಿದ್ದಾರೆ, ಜೊತೆಗೆ ಈ ಫೋಟೋ ವೈರಲ್ ಆಗ್ತಿದೆ ಅಂತ ಹೇಳಿ ಫೋಟೋನ ತೋರಿಸ್ತಾರೆ. ಅದು ನೋಡಿ ಆದಿ ಅಂತೂ ಶಾಕ್ ಆಗ್ತಾರೆ. ಆ ಕಡೆ ಕನಿಕಾ ಕೂಗಾಡ್ತಾರೆ, ನಮ್ಮ ಮಾನ ಮರ್ಯಾದೆ ಊರ್ ಮುಂದೆ ಹರಾಜಾಗ್ತಿದೆ ಅಂತ ಕನಿಕಾ ಹೇಳ್ತಾರೆ. ನಾ ಏನಣ್ಣ ಇದೆಲ್ಲ ಅವತ್ತಿಂದ ಆದಿಗೆ ಹೇಳ್ತಾನೆ ಇದೆ, ಆ ಭಾಗ್ಯನಿಂದ ದೂರ ಇರು ಅಂತ, ಅವ್ನ್ಗೆ ನನ್ ಮಾತೆ ಅರ್ಥ ಆಗ್ತಿಲ್ಲ ಅಂತ ಹೇಳಿ ಮೀನಾಕ್ಷಿ ಅವರು ಕೂಗಾಡ್ತಾರೆ. ನೋಡು ಮೀನಾಕ್ಷಿ, ನೀನ್ ಹೇಳೋ ತರ ಇದು ಒಳ್ಳೆ ವಿಷಯ ಅಲ್ಲ, ಆದ್ರೆ ಅದಕ್ಕೆ ಆದಿ ಏನ್ ಮಾಡಕ್ಕಾಗುತ್ತೆ ಅಂತ ಕಾಮತ್ ಅವ್ರು ಹೇಳ್ತಿದ್ರೆ ಮೀನಾಕ್ಷಿ ಕನಿಕಾ ಶಾಕ್ ಆಗ್ತಾರೆ. ನ್ಯೂಸ್ ನ ಅವ್ನ್ ಹಾಕಿದಾನ ಅಂತ ಕಾಮತ್ ಅವ್ರು ಹೇಳ್ತಾರೆ. ಡ್ಯಾಡ್ ಪ್ಲೀಸ್ ನೀವು ಇವಾಗ ಏನೇನೋ ಮಾತಾಡ್ಬೇಡಿ ಅಂತ ಕನಿಕಾ ಹೇಳ್ತಾರೆ. ಈ ವಿಷಯದಲ್ಲಿ ಆದಿದಾಗ್ಲಿ ಭಾಗ್ಯದಾಗ್ಲಿ ಏನೂ ತಪ್ಪಿಲ್ಲ ಅಂತ ಕಾಮತ್ ಅವ್ರು ಹೇಳ್ತಾರೆ. ಆ ಕಡೆ ಕುಸುಮ ಅವ್ರು ಹೇಳ್ತಾರೆ, ಬೇಕಾದಾಗ್ಲಿ ಅಂತ ನೀಶು ಮಾತ್ರ ಯಾವ್ದೇ ಕಾರಣಕ್ಕೂ ನೀನ್ ಬಿಡ್ಬೇಡಮ್ಮ ಅಂತ ಕುಸುಮ ಅವ್ರು ಹೇಳ್ತಾರೆ. ಯಾವ್ದೇ ಕಾರಣಕ್ಕೂ ಬಿಡಲಾತೆ ಅಂತ ಭಾಗ್ಯ ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಭಾಗ್ಯಂಗೆ ಕಾಲ್ ಬರುತ್ತೆ. ಗುಂಡಣ್ಣ ಫೋನ್ ತೋಡು, ಅಮ್ಮ ಸುನಂದಾಜಿ ಅಂತ ಹೇಳಿ ಫೋನ್ ಗುಂಡಣ್ಣ, ಅಮ್ಮ ಹೇಗಿದ್ಯಾ ಭಾಗ್ಯ ಕೇಳ್ತೀರಾ, ಹಾಗಿರೋ ವಿಷಯ ಕೇಳಿ ಹೇಗೆ ಆರಾಮಾಗಿರೋದು, ಮನೆ ಮಾನ ಮರ್ಯಾದೆಲ್ಲ ಬೀದಿಗೆ ಬಂತಲ್ಲ ಅಂತ ಸುನಂದ ಹೇಳ್ತಾರೆ. ಅಮ್ಮ ಏನ್ ಹೇಳ್ತಿದ್ಯಾ ಅಂತ ಭಾಗ್ಯ ಹೇಳ್ತಾರೆ. ಜೊತೆನೆ ಹೇಳ್ತಿದೀನಿ ಕಣೆ, ನಿನ್ ಬಗ್ಗೆ ಇಡೀ ಕರ್ನಾಟಕನೇ ಮಾತಾಡ್ಕೋತಾ ಇದೆ ಅಂತ ಸುನಂದ ಅವ್ರು ಹೇಳ್ತಾರೆ. ಏನೋ ನನ್ ಬಗ್ಗೆನಾ, ಏನಮ್ಮ ಅದು ಅಂತ ಭಾಗ್ಯ ಕೇಳ್ತಾರೆ. ನನ್ ಬಾಯಲ್ಲಿ ಆ ಕರ್ಮ ಯಾಕೆ ಕೇಳ್ತೀಯಾ, ನೀನೇ ನ್ಯೂಸ್ ಹಾಕೊಂಡ್ ನೋಡು, ನಿಂಗೆ ಗೊತ್ತಾಗುತ್ತೆ. ಕೋಪ ಮಾಡ್ಕೊಂಡು ಕಾಲ್ ಕಟ್ ಮಾಡ್ತಾರೆ ಸುನಂದ ಅವರು. ಹಾಗೆ ಇಲ್ಲಿ ಭಾಗ್ಯ ಫೋನ್ ನೋಡ್ತಾ ಟೆನ್ಷನ್ ಆಗ್ತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.